ಈಗ ಬೆಳಗ್ಗೆ ಐದು ಮೂವತ್ತೈದಾಗಿದೆ. ನಾನು ಎದ್ದು ಆಲ್ರೆಡಿ ಒಂದೂವರೆ ತಾಸಿನ ಮೇಲಾಯಿತು. ಯಾಕೋ ಗೊತ್ತಿಲ್ಲ, ನಿದ್ದೆನೇ ಬರ್ತಾ ಇರಲಿಲ್ಲ. ನಾಲ್ಕು ಗಂಟೆಗೆ ಎಚ್ಚರ ಆಯಿತು. ನಾಲ್ಕು ಗಂಟೆಯಿಂದ ನಿದ್ದೆನೇ ಬರ್ತಾ ಇರಲಿಲ್ಲ. ಹಾಲಿಗೆ ಬಂದು ಕೂತೆ. ಇಲ್ಲಿ ನಮ್ಮ ಮನೆಯವರು ಆಲ್ರೆಡಿ ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಅವರು ಪ್ರತಿದಿನ ಬೇಗ ಏಳ್ತಾರೆ, ಬಟ್ ನಾನು ಏಳಲ್ಲ. ಕಣ್ಣಂತೂ ಎಷ್ಟು ಉರಿತಾ ಇದೆ ಅಂದರೆ, ಸೈಡಲ್ಲಿರೋ ಒಂದು ಲೈಟ್ ಹಾಕಿದ್ದೀನಿ, ಅದು ಡೈರೆಕ್ಟ್ ಕಣ್ಮೇಲೆ ಬಿದ್ದರೆ ಕಣ್ಣು ಭಗ ಭಗ ಅಂತ ಉರಿತಾ ಇದೆ. ಇನ್ನು ಇದು ಸಾಯಂಕಾಲದ ವಿಡಿಯೋ. ನಮಸ್ಕಾರ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ಈಗ ಸಾಯಂಕಾಲದ ಕ್ಲಿಪ್ಪನ್ನು ನೋಡ್ತಾ ಇದ್ದೀರಾ. ಅಮೆಝಾನಿಂದ ನನ್ನ ಸೋಫಾಗೆ ಕವರ್ ತರಿಸಿದ್ದೆ. ಅದೇನಂದರೆ ಒಂದು ಲೆದರ್ ಸೋಫಾ ಇದೆ ವಿತ್ ರಿಕ್ಲೈನರ್ಸ್, ಎರಡು ರಿಕ್ಲೈನರ್ ಚೇರು, ಒಂದು ತ್ರೀ ಸೀಟರ್ ಸೋಫಾ ಆ ಥರ ಇದೆ. ಸೊ ಈಗ ಏನಂದರೆ ಬೆಂಗಳೂರಲ್ಲಿ ಏನು ಸೆಕೆ ಎಲ್ಲ ಕಡಿಮೆ ಆಗಿ ಮಳೆಗಾಲ ಶುರುವಾದಾಗಿಂದ ತಂಪಾಗಿದೆ ಅಲ್ಲ ವಾತಾವರಣ, ಚಳಿ ಆಗತ್ತೆ. ಸೊ ಆ ಸೋಫಾವನ್ನು ಯೂಸ್ ಮಾಡೋಕ್ಕೆ ಬೇಡ ಅನ್ಸುತ್ತೆ, ಇಲ್ಲ ಏನಾದರೂ ಬೆಡ್ಶೀಟ್ ಅಥವಾ ಇದೇನಾದರೂ ಹಾಕ್ಕೊಂಡು ಕೂತ್ಕೋಬೇಕು. ಸೊ ಅದಕ್ಕೇನೆ ಒಂದು ಬೆಚ್ಚಗಿರೋ ಥರ ಒಂದು ಕವರನ್ನು ತರಿಸಿದ್ದೀನಿ. ಈ ಒಂದು ಸೋಫಾ ಕವರ್ ಹಾಕಿ ಮತ್ತೊಂದು ಸೋಫಾಗೆ ಹಾಕಲಿಲ್ಲ ಅಂದ್ರೂ ನೀಟ್ ಕಾಣಲ್ಲ, ಅದಕ್ಕೇನೆ ಎರಡು ಸೆಟ್ ತರಿಸಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಸೋಫಾ ಕವರ್ ತಗೋತಾ ಇರೋದು ಈ ಥರ. ಕವರ್ ಏನೋ ಚೆನ್ನಾಗಿದೆ, ಬಟ್ ಅದ್ರ ಮೇಲೆ ಇದು ನೋಡಿ ದಾರದ ಇದು ಏನು ಇವೆಲ್ಲವನ್ನು ವ್ಯಾಕ್ಯೂಮ್ ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡ್ಬೇಕನ್ಸುತ್ತೆ. ಬಟ್ ಚೆನ್ನಾಗಿ ದಪ್ಪ ಇದೆ, ಇದು ಹಾಕಿದ್ರೆ ಬೆಚ್ಚಗಾಗತ್ತೆ. ಸೊ ಇದನ್ನೇ ನಾನು ನೋಡ್ತಾ ಇದ್ದೆ, ಲೈಕ್ ಎರಡು ಸೆಟ್ ಅಲ್ವಾ, ಅಂದರೆ ತ್ರೀ ಸೀಟರ್ದು ಎರಡು, ಆಮೇಲೆ ಚೇರು ನಾಲ್ಕು ಚೇರ್ಗಳದ್ದು ಬೇಕಿತ್ತು. ಐಟಮ್ ಚೆಕ್ ಮಾಡ್ಕೋತಾ ಇದ್ದೆ, ಮತ್ತೆ ರಿಟರ್ನ್ ಮಾಡಬೇಕಂದ್ರೆ ಆಮೇಲೆ ಕಷ್ಟ ಆಗುತ್ತೆ. ಅದಕ್ಕೇನೆ ನಂಬರ್ ಆಫ್ ಪೀಸಸ್ ಸರಿ ಇದೆಯಾ ಅಥವಾ ಡ್ಯಾಮೇಜ್ ಏನಾದರೂ ಇದೆಯಾ, ಈ ರೀತಿಯಾಗಿ ನಾನು ಚೆಕ್ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಈ ಸೋಫಾಗೆಲ್ಲ ಮನೆಯಲ್ಲೇ ಹೊಲಿಬೋದು ನಾವು ಕವರನ್ನು, ಬಟ್ಟೆ ಇದ್ದರೆ. ಇನ್ನೂ ಏನು ಆ ಥರ ನಾನು ಟ್ರೈ ಮಾಡಿಲ್ಲ, ಮತ್ತು ಟೈಮ್ ಕೂಡ ಆಗ್ಬೋದು, ಅದಕ್ಕೆ ಈ ಫಸ್ಟ್ ಟೈಮ್ ಅಲ್ವಾ ತಗೊಳ್ಳೋಣ ಅಂತ ಅಂದ್ಕೊಂಡೆ. ನೋಡೋಣ. ಆ್ಯಕ್ಚುಲಿ ಇದು ಅಂತ ಏನು ಹೈ ಕ್ವಾಲಿಟಿದೇನೂ ಅಲ್ಲ, ಏನೋ ಆಫರ್ ಬೇರೆ ಇತ್ತು. ಸೊ ನಾನು ಇದನ್ನು ಆರ್ಡರ್ ಮಾಡಿದ್ದೆ. ಸೊ ನಾನು ಕೊಟ್ಟಿರೋ ಬೆಲೆಗೆ ಇದರ ಕ್ವಾಲಿಟಿ ಮತ್ತು ಲುಕ್ ಎರಡೂ ನನಗೆ ಇಷ್ಟನೇ ಆಯಿತು ಆ್ಯಕ್ಚುಲಿ. ಇದನ್ನು ರಿಟರ್ನ್ ಮಾಡೋದೇನೂ ಇಲ್ಲ, ಯಾಕೆಂದರೆ ಎಲ್ಲ ಸರಿಯಾಗಿದೆ, ನಂಬರ್ ಆಫ್ ಪೀಸಸ್ ಸರಿ ಇದೆ, ಆಮೇಲೆ ಏನು ಡ್ಯಾಮೇಜ್ ಏನೂ ಇಲ್ಲ. ಅಫ್ಕೋರ್ಸ್ ಒಮ್ಮೆ ವ್ಯಾಕ್ಯೂಮ್ ಮಾಡ್ಕೋಬೇಕು, ಅದ್ರ ಮೇಲೆಲ್ಲ ಧೂಳು ಕೂತಾಗಿದೆ. ಇದನ್ನು ಹಾಕಿದ ಮೇಲೂ ಪದೇ ಪದೇ ಕ್ಲೀನ್ ಮಾಡೋದು ಕಷ್ಟ ಇದೆ ಏನೋ ಅಂತ ಅನಿಸ್ತಾ ಇದೆ ನನಗೆ, ವ್ಯಾಕ್ಯೂಮ್ ಮಾಡ್ತಾ ಇರಬೇಕೇನೋ ಅಂತ ಅನಿಸುತ್ತೆ. So this is fine. ಸ್ನೇಹಿತರೆ, ನನ್ನ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಮಕ್ಕಳಿನ್ನೂ ಎದ್ದಿರಲಿಲ್ಲ, ಮನೆಯವರು ಔಟ್ ಆಫ್ ಸ್ಟೇಷನ್ ಇದ್ದರು. ಹಾಗಾಗಿ ನಾನು ಇವತ್ತು ಈ ಗಿಡಗಳ ಕೆಲಸ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡೆ. ನಮ್ಮ ಕೆಲಸದವ್ರು ಬರೋ ಟೈಮಿಗೆ ಲೈಕ್ ನಾನು ಕೂಡ ರೆಡಿ ಈ ಕೆಲಸವನ್ನ ಶುರು ಮಾಡ್ಕೊಂಡೆ. ಯಾಕೆಂದ್ರೆ ಅವ್ರ ಹೆಲ್ಪ್ ಬೇಕೇ ಬೇಕು ನನಗೆ. ಏನಂದ್ರೆ ಹಳೆಯ ಪಾಟಲ್ಲಿ ಒಂದಿಷ್ಟು ಮಣ್ಣಿದೆ. ಈ ಮಣ್ಣು ಏನಂದ್ರೆ ಕೊಕೋ ಪೀಟು ಮಣ್ಣು ಮಿಕ್ಸ್ ಆಗಿರೋದಿದೆ. ಸೊ ಅದನ್ನ ಅಲ್ಲದೆ ಹೊಸದಾಗಿ ತರಿಸಿರೋ ಮಣ್ಣು, ಆಮೇಲೆ ಈ ಪಾಟಲ್ಲಿರೋ ಮಣ್ಣುಗಳು, ಅಂದ್ರೆ ಗಿಡ ಇದೆ ಅಲ್ಲ ಆ ಪಾಟಲ್ಲಿರೋ ಮಣ್ಣು, ಇವೆಲ್ಲವನ್ನು ಮಿಕ್ಸ್ ಮಾಡಿ ಕ್ಲೀನಾಗಿ ಆಮೇಲೆ ಅದನ್ನ ಪಾಟ್ಗಳಿಗೆ ಹಾಕಿ, ಈ ಕೆಂಪು ಪಾಟ್ ಇದೆ ಅಲ್ಲ ಅದಕ್ಕೆಲ್ಲ ಹೋಲ್ ಮಾಡಬೇಕು. ಆಮೇಲೆ ಹೊಸ ಆ ಮಣ್ಣನ್ನು ತುಂಬಿ, ಆಮೇಲೆ ಗಿಡ ನೆಟ್ಟು ಅದಕ್ಕೆ ಪ್ಲಾಂಟ್ ಫುಡ್ ಹಾಕಿ ನೀರು ಹಾಕಬೇಕು. ಇದಿಷ್ಟು ನನ್ನ ಇವತ್ತಿನ ಬೆಳಗಿನ ಇಂಪಾರ್ಟೆಂಟ್ ಕೆಲಸ. ಸೊ ನಮ್ಮ ಮೇಡ್ ಬರ್ತಿದ್ದಂಗೆನೆ ಅವರು ಅವರಿಗೆ ಈ ಕೆಲಸ ಫಸ್ಟ್ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿದೆ. ಸೊ ಅವ್ರೀಗ ಮಣ್ಣನ್ನು ಮಿಕ್ಸ್ ಮಾಡೋದಕ್ಕೆ ತೊಡಗಿದ್ದಾರೆ. ಸೊ ಮೀನ್ ವೈಲ್ ನಾನು ಈ ಪಾಟಲ್ಲಿರೋ ಗಿಡಗಳನ್ನೆಲ್ಲ ತೆಗೆದು ಸ್ವಲ್ಪ ಸೈಡ್ಗಿಟ್ಟು ಬೇ ಆ ಮಣ್ಣನ್ನು ಕೂಡ ಅದ್ರ ಜೊತೆ ಮಿಕ್ಸ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಸೊ ಎಲ್ಲ ಪಾಟಲ್ಲಿರೋ ಗಿಡಗಳನ್ನು ನಾನು ಇದೇ ರೀತಿಯಾಗಿ ತೆಗೆದೆ. ಆನಂತರದಲ್ಲಿ ಅವರು ಮಣ್ಣನ್ನು ಮಿಕ್ಸ್ ಮಾಡ್ತಾ ಇದ್ರು. ಲೈಕ್ ಅವರಿಗೇನು ಅವರೇ ತಂದುಕೊಟ್ಟಿದ್ರು ಫಸ್ಟ್ ಮಣ್ಣು ನನಗೆ. ಅವರಿಗೇನು ಬೇಜಾರಿಲ್ಲ ಈ ಕೆಲಸ ಮಾಡೋದಕ್ಕೆ, ಅಂದರೆ ನನಗೂ ಹೆಲ್ಪ್ ಆಗುತ್ತಲ್ಲ, ಸೊ ಹೆಲ್ಪ್ ಮಾಡ್ತಾರೆ ಆ ಥರ ಚಿಕ್ಕ ಪುಟ್ಟ ಬೇರೆ ಕೆಲಸಗಳಲ್ಲಿ ನನಗೆ ಹೆಲ್ಪ್ ಮಾಡ್ತಾರೆ. ಸೊ ಅವ್ರು ಅದನ್ನು ಮಾಡ್ತಾ ಇದ್ರು. ನಾನು ಈ ಮೂರು ಪಾಟ್ಗಳನ್ನು ನೀಟಾಗಿ ಸಾಧ್ಯವಾದಷ್ಟು ಗಿಡಕ್ಕೆ ತೊಂದರೆ ಆಗದೇ ಇರೋ ಥರ, ಏನು ಗಿಡಕ್ಕೆ ತೊಂದರೆ ಆಗದೇ ಇರೋ ಥರ ಅವುಗಳನ್ನ ತೆಗೆದು ಬೇರೆಲ್ಲ ಆದಷ್ಟು ಕಾಳಜಿಯಿಂದ ಆ ಮಣ್ಣನ್ನು ಮಿಕ್ಸ್ ಮಾಡಕ್ಕೆ ಹೇಳಿದೆ. ಅದು ಅಷ್ಟರ ನಂತರ ನಾನು ಈ ಪಾಟನ್ನು ತಗೊಂಡು ಅಡುಗೆ ಮನೆಗೆ ಹೋದೆ. ಯಾಕೆಂದರೆ ಇವುಗಳಿಗೆ ನಾನು ಏನು ಹೋಲ್ ಮಾಡಬೇಕಿತ್ತು. ಅದನ್ನು ಮಾಡೋದಕ್ಕೆ ನನ್ನ ಹತ್ರ ಟೂಲ್ಸ್ ಏನೂ ಇರಲಿಲ್ಲ, Gardening ಟೂಲ್ಸ್ ಯಾವುದೂ ಇಲ್ಲ ನನ್ನ ಹತ್ರ. ಇರೋದೇ ನಾಲ್ಕು ಪಾಟ್ ಅಲ್ವಾ, ಸೊ ಅಗತ್ಯ ಅನಿಸಿಲ್ಲ. ಸೊ ನಾನೇನು ಮಾಡಿದೆ, ಎಳನೀರನ್ನು ಕಟ್ ಮಾಡೋದಕ್ಕೆ ಅಂತ ಇರುತ್ತಲ್ವ ಶಾರ್ಪ್ ಆಗಿರೋ ಇದು, ಅದನ್ನು ಕಾಯಿಸಿ ಹೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಅದು ಚೆನ್ನಾಗಿ ಬರ್ತಾ ಇರಲಿಲ್ಲ. ಬಟ್ ನನಗೆ ನೆನಪಾಯಿತು, ನನ್ನ ಹತ್ರ ಒಂದು ಹಳೆ ಚಾಕು ಇದೆ, ಅದನ್ನು ಯೂಸ್ ಮಾಡ್ಕೊಂಡು ನಾನು ಆಯಿಲ್ can cut ಮಾಡಿ ಇದೇ ಥರ ಕಾಯಿಸ್ಕೊಂಡು ಆಯಿಲ್ can cut ಮಾಡಿ ಅದರಲ್ಲಿ ಗಿಡಗಳನ್ನು ನೆಟ್ಟಿದ್ದೆ ಲಾಸ್ಟ್ ಟೈಮು. ಸೊ ಅದು ನೆನಪಾಯಿತು, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇದರಿಂದ ಚೆನ್ನಾಗಿ ಆಗ್ತಾ ಇದೆ. ಈ ನೈಫ್ ಅಷ್ಟು ಏನು ತಿಕ್ಕಿಲ್ಲ, ದಪ್ಪ ಇಲ್ಲ, ತೆಳ್ಳಗಿದೆ, ಬೇಗ ಕಾಯತ್ತೆ. ಹಾಗೂ ಇದನ್ನ ಯೂಸ್ ಮಾಡಿಕೊಂಡು ನಾನು ಅದನ್ನು ಹೋಲ್ ಮಾಡಿದ್ದು ಅದು ಹೆಲ್ಪ್ಫುಲ್ ಆಯಿತು. ಸೊ ಇದು ನನಗೆ ಒಂದಿಷ್ಟು ಸಮಯ ಹಿಡೀತು. ನಮ್ಮ ಕೆಲಸದವ್ರು ಏನು ಮಾಡಿದ್ರು, ಇದು ಆಗ್ತಿದ್ದಂಗೆ ಈ ಟಬ್ಬನ್ನು ತಗೊಂಡೋಗಿ ಅಲ್ಲಿ ಮಣ್ಣನ್ನು ತುಂಬಿಡ್ತಾ ಇದ್ರು. ಯಾಕಂದರೆ ನೋಡಿ, ನಮಗೇನೋ ಇದೊಂದೇ ಕೆಲಸ, ಅವರಿಗೆ ಬೇರೆ ಬೇರೆ ಮನೆಗೆ ಹೋಗೋದಿರುತ್ತಲ್ವಾ, ಸೊ ಬೇಗ ಬೇಗ ಮುಗಿಸ್ ಹೋಗಬೇಕು ಅನ್ನೋದು ಅವ್ರ ತಲೆಯಲ್ಲಿರುತ್ತೆ. ಅದು ಒಂದು ರೀತಿ ಒಳ್ಳೇದೇ ಕೂಡ ಬಿಡಿ, ಇಲ್ಲಾಂದ್ರೆ ನಾವು ರಿಲ್ಯಾಕ್ಸ್ ಆಗಿ ಇದ್ಬಿಡ್ತೀವಿ. ಸೊ ಈ ರೀತಿಯಾಗಿ ನಾನು ಎಲ್ಲ ಪಾಟಿಗೆ ಐದೈದು ಹೋಲ್ ಮಾಡಿದೆ. ಮಾಡಿದ ಮೇಲೆ.
ನಾನು ಹೊರಗೆ ಹೋಗುವಷ್ಟರಲ್ಲಿ ಅವರು ಅದಕ್ಕೆಲ್ಲ ಮಣ್ಣನ್ನು ತುಂಬಿಟ್ಟಿದ್ರು. ಸೊ ಇನ್ನು ಅವರು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬರುವಷ್ಟರಲ್ಲಿ ನಾನು ಈ ಗಿಡಗಳಿಗೆ, ಸಾರಿ, ಈ ಪಾಟ್ಗಳಿಗೆಲ್ಲ ಈ ಗಿಡಗಳನ್ನು ವಾಪಸ್ ನೆಡಬೇಕಿತ್ತು. ಅದು ನನ್ನ ಕೆಲಸ, ನನಗೆ ಬೇಕಾದಾಗೆ ಮಾಡ್ಕೊಳ್ಬೇಕು. ಸೊ ನಾನೀಗ ಕೂತ್ಕೊಂಡು ಪಾಟಿಗೆ ಆ ಗಿಡಗಳನ್ನು ನೀಟಾಗಿ ನೆಟ್ಟು, ಅದಕ್ಕೆ ಸಪೋರ್ಟ್ ಬೇಕಿದ್ರೆ ಸಪೋರ್ಟು ಕೊಟ್ಟು, ಸಪೋರ್ಟ್ಗಂತ ಏನು ಮಾಡಿದೆ ಅಂದರೆ ನಮ್ಮ ಮನೆಯವರು ಇಲ್ಲೇ ಬ್ಯಾಂಗ್ಳೂರ್ ಯೂನಿವರ್ಸಿಟಿಗೆ ವಾಕಿಂಗಿಗೆ ಹೋಗ್ತಾರೆ ವೀಕೆಂಡ್ಸಲ್ಲಿ. ಸೊ ಅವ್ರ ಹತ್ರ ಒಂದಿಷ್ಟು ಕೋಲು ಮುರ್ಕೊಂಬನ್ನಿ ಅಂತ ಹೇಳಿದ್ದೆ. ಸೊ ಅವರು ತಂದು ಕೊಟ್ಟಿದ್ರು ಒಂದೆರಡು ಕೋಲನ್ನು. ಅಂದರೆ ಇದನ್ನು ನಾನು ಮಾರ್ಕೆಟಿಂದ ತರಿಸ್ಬೋದು, ಬಟ್ ಈಗ ಅಂಥ ಅಗತ್ಯ ಅನಿಸ್ಲಿಲ್ಲ ನನಗೆ. ಹಾಗಾಗಿ ನಾರ್ಮಲ್ ಈ ಕೋಲುಗಳನ್ನೇ ಸಪೋರ್ಟಿಗೆ ಕೊಡ್ತಾ ಇದ್ದೀನಿ. ಅದು ಕೂಡ ನೀಟಾಗಿ ನಿಲ್ತಾ ಇರಲಿಲ್ಲ. ಸೊ ಸದ್ಯ ಇಷ್ಟು ಮಾಡಿಡ್ತೀನಿ, ಆಮೇಲೆ ಬೇಕಾದರೆ ದಾರ ಕಟ್ಬೋದು ಅಂತ ಅಂದ್ಕೊಂಡೆ ನಾನು. ಈ ರೀತಿಯಾಗಿ ಟ್ರೈ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆ ಸಪೋರ್ಟ್ ಫಸ್ಟ್ ಫಸ್ಟು ಸುಮಾರು ಫಸ್ಟ್ ಪಾಟ್ಸ್ ನನಗೆ ಸುಮಾರು ಟೈಮ್ ತಗೊಳ್ತು. ಅದು ಅಲ್ಲದೆ ಏನು, ಈಗ ನಾನು ಕೂಡ ವೇಟ್ ತುಂಬ ಜಾಸ್ತಿ ಆಗಿರೋದ್ರಿಂದ ತುದಿ ಕಾಲಲ್ಲಿ ಕೂತು ಈ ಕೆಲಸ ಎಲ್ಲ ಮಾಡೋದು ಕಷ್ಟ ಅನಿಸ್ತು ಆ್ಯಕ್ಚುಲಿ. ಅಬ್ಬಾ, ನನ್ನ ಬಾಡಿಗೆ ವಯಸ್ಸಾಗ್ತಾ ಇದೆ ಅಲ್ಲ ಅಂತ ಅನಿಸ್ತು ಕೂಡ. ಎನಿವೇ, ಶರೀರಕ್ಕೆ ತಾನೆ, ನನ್ನ ಮನಸ್ಸಿಗೇನಲ್ವಲ್ಲ <laughs> ಅಂತ ಅಂದ್ಕೊಂಡು ಹಾಗೆ ನನ್ನ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಇದ್ದೆ. ಈ ಪಾಟ್ಗೆ ಗಿಡಗಳನ್ನು ಹಾಕಿದ ಮೇಲೆ ನಾನು ಒಂದು ಪ್ಲ್ಯಾಂಟ್ ಫುಡ್ ತರಿಸಿದ್ದನ್ನು ತೋರಿಸಿದ್ದಲ್ಲ ತೋರಿಸಿದ್ದೆ ಅಲ್ವಾ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ. ಆ ಪ್ಲ್ಯಾಂಟ್ ಫುಡ್ಡನ್ನು ಕೂಡ ಹಾಕ್ತೀನಿ. ಮೀನ್ವೈಲ್ ಇದಕ್ಕೆ ಇನ್ನೂ ಸ್ವಲ್ಪ ಮಣ್ಣು ಬೇಕು ಅನ್ನಿಸ್ತು ನನಗೆ. ಅದರಿಂದ ಆ ಮತ್ತೊಂದು ಪಾಟಲ್ಲಿ ಎಕ್ಸ್ಟ್ರಾ ಮಣ್ಣಿರೋದೆಲ್ಲ ತುಂಬಿಟ್ಟಿದ್ರು, ಅದನ್ನು ಯೂಸ್ ಮಾಡಿಕೊಂಡು ನೀಟಾಗಿ ಗಿಡಗಳನ್ನು ನೆಡ್ತಾ ಇದ್ದೀನಿ. ಇದು ನೋಡಿ, ಲೇಜಿ ಗಾರ್ಡನರ್ ಅಂತ ಪ್ಲ್ಯಾಂಟ್ ಫುಡ್ಡು ಅಮೆಝಾನಿಂದ ತರಿಸಿರೋದು. ಸೊ ಇದನ್ನು ಅವ್ರು ಹೇಳೋದಂದರೆ ಒಂದು ಒಂದು ಕಡ್ಡಿ ಸಾಕು ಒಂದು ಪಾಟಿಗೆ ಅಂತ ಹೇಳ್ತಾರೆ. ನಾನೇನು ಮಾಡಿದೆ, ಒಂದೂವರೆ ಕಡ್ಡಿ ಹಾಕಿದೆ. ಇದು ಪಾಟ್ ಸ್ವಲ್ಪ ದೊಡ್ಡದಿರೋದ್ರಿಂದ ಒಂದೂವರೆ ಕಡ್ಡಿ ಹಾಕಿದೆ. ಬಟ್ ಅದನ್ನು ಅರ್ಧ ಅರ್ಧ ಮುರಿದು ಹೀಗೆ ಮೂರು ಕಾರ್ನರಲ್ಲಿ ಸ್ವಲ್ಪ ನೆಟ್ಟಿದ್ದೀನಿ. ಗಿಡದ ಬುಡದ ಹತ್ರ ಇಡಬಾರ್ದು ಅಷ್ಟೇನೆ, ಆ ಥರ ಹಾಗೆ ಮಾಡ್ತಾ ಇದ್ದೀನಿ. ಈ ನೋಡಿ, ಬ ಏನು ಮನಿ ಪ್ಲ್ಯಾಂಟ್ ಇದೆ ಅಲ್ವಾ, ಮನಿ ಪ್ಲ್ಯಾಂಟ್ ಒಂಥರ ನಾವು ಹೆಣ್ಮಕ್ಳಿದ್ದಂಗೆ, ಅದು ಎಂಥ ಸಂದರ್ಭದಲ್ಲಾದರೂ ಹೆಂಗೋ ಬದುಕೊಂಡು ಬಂದ್ಬಿಡ್ತವೆ. ನನಗೆ ನಗು ಬರ್ತಾ ಇದೆ ಇದನ್ನು ಹೇಳುವಾಗ. ಇದು ಯಾಕೆ ನೆನಪಾಯ್ತು ಅಂದರೆ ನನಗೆ, ನಾನೊಂದು ವಿಡಿಯೋ ನೋಡ್ತಾ ಇದ್ದೆ. ಸೊ ಅಲ್ಲಿ ಪ್ರೆಗ್ನೆನ್ಸಿ ಸ್ಟೋರಿ ಹೇಳ್ತಾ ಇದ್ರು. ಲೈಕ್ ಅವರಿಗೆ ಪ್ರಿಮೇಚರ್ ಡೆಲಿವರಿ ಆಗಿತ್ತಂತೆ. ಆ ಟೈಮಿಗೆ ಡಾಕ್ಟ್ರ್ ಹೇಳಿದ್ರಂತೆ, ನೀವು ಹೆಣ್ಣು ಮಗು ಆಗಲಿ ಅಂತ ಬೇಡ್ಕೊಳ್ಳಿ, ನಾವು ಮಗು ಬಗ್ಗೆ ಗ್ಯಾರಂಟಿ ಕೊಡಲ್ಲ, ಆದರೆ ಮೋಸ್ಟ್ ಆಫ್ the times ಏನಾಗುತ್ತೆ ಅಂದರೆ ಹೆಣ್ಣು ಮಗು ಆದರೆ ಬದುಕೊಳ್ಳುತ್ತೆ, ಗಂಡು ಮಕ್ಕಳಾದರೆ ತುಂಬ ಡೌಟು ಅಂತ ಹೇಳಿದ್ರಂತೆ. ಸೊ ಅದೇನೋ ದೇವರು ಹೆಣ್ಣಿನ ಜಾತಿಯಲ್ಲಿ ಏನು ಇನ್ಸ್ಟಿಂಕ್ಟ್ ಫಾರ್ ಲೈಫ್ ಇದೆ ಅಲ್ಲ, ಲೈಫ್ ಇನ್ಸ್ಟಿಂಕ್ಟ್ ಜಾಸ್ತಿ ಇರುತ್ತೆ, ನಮಗೆ ಬದುಕೋ ಬಗ್ಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಸೊ ನನಗೆ ಆ ಮನಿ ಪ್ಲ್ಯಾಂಟನ್ನು ನೋಡಿ ಹಾಗೆ ಅನಿಸ್ತಾ ಇತ್ತು. ಯಾಕೆಂದರೆ ನಾನು ಲಾಸ್ಟ್ ಟೈಮ್ ಪಾಟಿಗೆ ಹಾಕಿದಾಗಿಂದ ಯಾಕೋ ತುಂಬಾನೇ ಗಿಡ ಚೆನ್ನಾಗಿ ಬರ್ತಾ ಇರಲಿಲ್ಲ, ಹಾಳಾಗ್ತಾನೆ ಹೋಗ್ತಾ ಇತ್ತು. ಸೊ ನಾನು ಲಾಸ್ಟ್ ಇಯರು ಇದೇ ಟೈಮಿಗೆ ಆಲ್ಮೋಸ್ಟ್ ಮೂರು ಗಿಡ ತಗೊಂಡಿದ್ದೆ ಆಯಿತಾ ನರ್ಸರಿಯಿಂದ. ಒಂದು ಗ್ರೀನ್ ಇರೋ ಮನಿ ಪ್ಲ್ಯಾಂಟು, ಒಂದು ಗೋಲ್ಡನ್ ಎಲೆ ಮನಿ ಪ್ಲ್ಯಾಂಟು. ಈಗ ಅಷ್ಟಾಗಿದ್ದಾವೆ ಮನಿ ಪ್ಲ್ಯಾಂಟ್ಗಳು. ಮೂರನೇದು ಈಗ ನೆಡ್ತಾ ಇದ್ದೀನಲ್ವಾ ಇದು ಇದು ಕೂಡ ಆ್ಯಕ್ಚುಲಿ ಎಷ್ಟೊಂದು ಬುಡ ಆಗಿತ್ತು. ನಾನು ಒಂದು ಐಸ್ ಕ್ರೀಮ್ ಡಬ್ಬದಲ್ಲಿ ನೀರು ಹಾಕಿ ಇಟ್ಟಿದ್ದೆ, ತುಂಬ ಮಲ್ಟಿಪ್ಲೈ ಆಗಿತ್ತು. ಪಾಟಿಗೆ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಇದು ಈ ಥರ ಆಗಿದೆ ಅದ್ರ ಪರಿಸ್ಥಿತಿ. ಸೊ ಅದು ನೋಡಿ ನಂಗೆ ಬೇಜಾರಾಯಿತು. ಇಲ್ಲಿ ಒಣ ಎಲೆಗಳನ್ನೆಲ್ಲ ಕಟ್ ಮಾಡಿ ನಾನು ಈಗ ಈ ಪ್ಲ್ಯಾಂಟರ್ನಲ್ಲಿ ಇದನ್ನು ನೆಡ್ತಾ ಇದ್ದೀನಿ. ಸೊ ಈಗ ಎರಡೇ ಎರಡು ಬುಡ ಇದೆ, ನೋಡಬೇಕು ಇನ್ನು ಹೇಗಾಗುತ್ತೆ ಇದು ಅಂತ. ನೋಡೋಣ, ಇನ್ನು ಒಂದು ವರ್ಷದಲ್ಲಿ ಎಷ್ಟು ಮಲ್ಟಿಪ್ಲೈ ಆಗುತ್ತೆ ನೋಡಬೇಕು ಈ ಗಿಡಗಳು. ಬೇಕಿದ್ರೆ ಇನ್ನೊಂದೆರಡು ಗಿಡಗಳನ್ನ ತಗೋಬೋದು. ಒಂದು ತುಳಸಿ ತಗೋಬೇಕಂತ ಇದೆ, ಬಟ್ ನನ್ನ ಬಾಲ್ಕನಿಯಲ್ಲಿ ಬಿಸಿಲು ಬರೋದೇ ಇಲ್ಲ, ಅದರಿಂದ ತುಳಸಿ ಬೇಗ ಹಾಳಾಗ್ಬಿಡತ್ತೆ. ಈ ಸಾರಿ ಇನ್ನೊಮ್ಮೆ ಟ್ರೈ ಮಾಡಬೇಕು ತುಳಸಿ ಗಿಡ ತಗೊಂಡು. ಇನ್ನು ಮತ್ತೊಂದು ಪ್ಲ್ಯಾಂಟಲ್ಲಿ ನಾನೇನು ಮಾಡಿದ್ದೆ ಅಂದರೆ, ಈ ಉದ್ದ ಆಗಿರೋ ಮನಿ ಪ್ಲ್ಯಾಂಟನ್ನು ಕಟ್ ಮಾಡಿ ಹಾಗೆ ಒಂದು ಡ ಬಾ ಏನು ಕರಡಿಗೆ ಇತ್ತು ಹಳೇದು, ಅದರಲ್ಲಿ ನೀರು ಹಾಕಿ ಇಟ್ಟಿದ್ದೆ. ಅದು ಕೂಡ ಚೆನ್ನಾಗಿ ಬೇರು ಬಂದಿದೆ. ಸೊ ಇವುಗಳನ್ನೆಲ್ಲ ಈಗ ನಾಲ್ಕನೇ ಪಾಟ್ಗೆ ನಾನು ಮಣ್ಣು ಹಾಕಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ಈ ಥರ ಕೆಲಸ ನಾವೇ ಮಾಡಿಕೊಂಡ್ರೆ ಒಂಥರ ಅಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ ಗಿಡಗಳ ಮೇಲೆ, ಖುಷಿನೂ ಆಗತ್ತೆ. ಆ ಆಮೇಲೆ ಆ ಗಿಡ ಏನಾದರೂ ಅಕಸ್ಮಾತ್ ಚೆನ್ನಾಗಿ ಬೆಳೀಲಿಲ್ಲ, ಸತ್ತು ಹೋಯ್ತು, ಈ ಥರ ಎಲ್ಲ ಆದರೂ ಬೇಜಾರು ಆಗತ್ತೆ. ಏನು ವಿಚಿತ್ರ, ನಮ್ಮ ಖುಷಿ ಮತ್ತು ದುಃಖ ಎರಡೂ ನಮ್ಮ ಎಮೋಷನ್ಸಿಂದನೇ ಬರೋದು. ಅವುಗಳನ್ನ ಲೈಕ್ ನಾವು ತುಂಬಾನೇ ಎಮೋಷನ್ ಕಂಟ್ರೋಲ್ ಮಾಡೋವಂಥ ವ್ಯಕ್ತಿ ಆದರೆ ನಮಗೆ ಖುಷಿನೂ ಆಗಲ್ಲ, ದುಃಖನೂ ಆಗಲ್ಲ. ದುಃಖ ಬೇಡ ಅಂತ ಫುಲ್ ಎಮೋಷನ್ಸ್ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ರೆ ಖುಷಿ ಕೂಡ ಆಗಲ್ಲ. ಇದು ಸೃಷ್ಟಿ ವಿಚಿತ್ರ. ಸೊ ಈಗ ಆಗಿದೆ ಫ್ರೆಂಡ್ಸ್, ಈ ಥರ ನಾಲ್ಕು ಪಾಟ್ ರೆಡಿ ಆಯಿತು ನಂದು. I am very happy. ಈಗ ಇದಕ್ಕೆ ನೀರು ಹಾಕ್ತೀನಿ. ನೀರು ಹಾಕಿ ಬಿಟ್ಟರೆ ನಾ ಅವರು ಕ್ಲೀನ್ ಮಾಡ್ಕೋತಾರೆ ಗಾ ಇದನ್ನು ನೆಲ ಎಲ್ಲ ಬಾಲ್ಕನಿದು. ಸೊ ನನಗೆ ಒಂಥರ ಬೆಳಗ್ಗೆನೇ ಯುದ್ಧ ಗೆದ್ದ ಅನುಭವ. ಕೆಳಗಡೆ ಪಾಟಿನ ಕೆಳಗಡೆ ಪ್ಲೇಟ್ ಹಾಕಿದ್ದೀನಿ. ಸೊ ನೆಲ ಹೊಲಸಾಗತ್ತೆ ಅನ್ನೋ ಚಿಂತೆ ಇಲ್ಲ. ಈಗ ನೀರು ಜಾಸ್ತಿ ಆದರೆ ಆರಾಮಾಗಿ ನೀರು ಹಾಕ್ಬೋದು. ಏನು ನೀರು ನಿಂತು ಬೇರ್ ಕೊಳ್ತೋಯ್ತೇನೋ ಅನ್ನೋ ಚಿಂತೆನೂ ಇಲ್ಲ. ಸೊ ಆಲ್ is well. ನೋಡಿ, ಸಾಯಂಕಾಲ ಈ ರೀತಿ ಕಾಣ್ತಾ ಇದೆ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. Until then, take care, bye bye.